ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನಾಗರ ಪಂಚಮಿ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದೇ ಜುಲೈ ಇಪ್ಪತ್ತೊಂಬತ್ತನೆಯ ತಾರೀಕಿಗೆ ಮಂಗಳವಾರ ನಾಗರ ಪಂಚಮಿ ಹಬ್ಬ ಇದೆ. ಆ ನಾಗರ ಪಂಚಮಿ ಹಬ್ಬದ ದಿನ ಈ ಒಂದು ವಿಶೇಷ ವಸ್ತುವನ್ನ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಅದಕ್ಕಿಂತ ಮುನ್ನಾ ದಿನವೇ, ಅಂದರೆ ಸಾಧ್ಯ ಆದ್ರೆ ನೀವು ಇವತ್ತಾದ್ರೂ ಸರಿ ಅಥವಾ ನಾಳೆ ಆದ್ರೂ ಸರಿ, ಒಟ್ಟಿನಲ್ಲಿ ನಾಗರ ಪಂಚಮಿ ಹಬ್ಬಕ್ಕಿಂತ ಮುಂಚಿತವಾಗಿಯೇ ಈ ವಸ್ತುವನ್ನ ಮನೆಗೆ ತರಬೇಕಾಗತ್ತೆ. ಅಂದಾಗ ಮಾತ್ರ ಈ ರೆಮಿಡಿ ವರ್ಕ್ ಆಗುತ್ತೆ. ಹೇಗೆ ವರ್ಕ್ ಆಗುತ್ತೆ ಅಂತಂದ್ರೆ ನಿಮಗೆ ತುಂಬಾ ಒಂದು ರೋಮಾಂಚನ, ಮೈ ಜುಮ್ ಅಂತ ಬಿಡುತ್ತೆ. ಯಾಕೆ ಅಂತಂದ್ರೆ ಗುರುಗಳೇ, ನಾವು ಇಷ್ಟು ವರ್ಷದಿಂದ ನಾವು ನಾಗರ ಪಂಚಮಿ ಹಬ್ಬವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ, ಆದರೆ ನೀವು ಹೇಳಿದಂತಹ ನಾಗರ ಪಂಚಮಿಗೂ ಮುನ್ನ ಈ ಒಂದು ವಸ್ತುವನ್ನ ತಂದು ನಾಗರ ಪಂಚಮಿ ಹಬ್ಬದ ದಿನ ಪೂಜೆ ಮಾಡ ಮಾಡುವ ವಿಧಾನ ಹೇಳ್ಕೊಟ್ಟಿದ್ರಿ. ಅದು ತುಂಬಾ ಅಂದ್ರೆ ತುಂಬಾ ನಮಗೆ ಅದ್ಭುತವಾಗಿ ಶೀಘ್ರ ಫಲ ಕೊಟ್ಟಿದೆ ಅಂತ ನೀವು ಖಂಡಿತವಾಗಿಯೂ ಮೆಸೇಜ್ ಮಾಡ್ತೀರಾ. ಅಂತಹ ಅದ್ಭುತ ರೆಮಿಡಿಯನ್ನ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಈ ವಾಹಿನಿಯನ್ನ, ಜೀತ್ ಮೀಡಿಯಾ ವಾಹಿನಿ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ, ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ಮೊಟ್ಟ ಮೊದಲೇ ಬಾರಿಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆ ಒಂದು ಬೆಲ್ ಐಕಾನ್ ಅಂತ ಕಾಣಿಸುತ್ತೆ ವಿಡಿಯೋ ಕೆಳಗಡೆ, ಅದನ್ನ ಪ್ರೆಸ್ ಮಾಡಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಜಾಯಿನ್ ಎನ್ನುವ ಬಟನ್ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ಅದೇ ರೀತಿ ವಿಶೇಷ ಪಾಡ್ಕಾಸ್ಟ್ಗಳು, ರಾಶಿ ಭವಿಷ್ಯ, ಇನ್ನು ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಎಂಜಾಯ್ ಮಾಡಬಹುದು. ವೀಕ್ಷಕರೇ, ಇನ್ನೂ ಒಂದು ವಿಶೇಷ ವಿನಂತಿ ಏನಂದ್ರೆ, ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಇನ್ನುಳಿದ ಇನ್ನುಳಿದ ಹತ್ತರಿಂದ ಹನ್ನೆರಡು ವಿಶೇಷ ಬಹುಮಾನಗಳು ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬಟ್ ವಿನ್ನರ್ ಆಗ್ಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಬಹುಮಾನಗಳನ್ನ ನಿಮ್ಮದಾಗಿಸ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಇವತ್ತಿನ ಒಂದು ವಿಶೇಷ ವಸ್ತು ನಿಮ್ಮ ಮುಂದೆ ತೋರ್ಸೋದಕ್ಕೆ ತಂದಿದ್ದೀನಿ. ಅದೇನಪ್ಪಾ ಅಂತಂದ್ರೆ ನೋಡಿ, ಈಗ ನಾಗರ ಪಂಚಮಿ ಹಬ್ಬ ಬರ್ತಾ ಇದೆ. ನಾಗರ ಪಂಚಮಿ ಹಬ್ಬ ನಾವು ತುಂಬಾ ವಿಶೇಷವಾಗಿ ಒಂದು ಸಂಭ್ರಮದಿಂದ, ಸಡಗರದಿಂದ, ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಮತ್ತು ಅಲ್ಲಿ ನಾವು ವಿಶೇಷವಾಗಿ ನೋಡ ನೋಡ್ಲಿಕ್ಕಾಗಿ ಸರ್ಪದೋಷ, ಕಾಳ ಸರ್ಪದೋಷ, ಸಂತಾನ ಪ್ರಾಪ್ತಿ, ಉದ್ಯೋಗದಲ್ಲಿ ವಿಳಂಬ, ನೌಕರಿಯಲ್ಲಿ ಪ್ರಗತಿ ಇಲ್ಲದೆ ಇರೋದು, ಅಥವಾ ಮದುವೆ ಸೆಟ್ ಆಗದೆ ಇರೋದು, ಇದೆಲ್ಲ ಸಮಸ್ಯೆಗಳು ಸುತ್ತಿ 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 ಕೊನೆಗೆ ಅಲ್ಲೇ ಬಂದು ನಿಲ್ಲುತ್ತೆ ವೀಕ್ಷಕರೇ. ಹಾಗಾಗಿ ಈ ಪಂಚಮಿ ಹಬ್ಬಕ್ಕೆ ನಾನು ವಿಶೇಷ ರೆಮಿಡಿಗಳನ್ನ ಹೇಳ್ಕೊಟ್ಟೆ ಕೊಡ್ತೀನಿ. ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ, ಸಂಶಯ ಇಲ್ಲ, ಡೆಫಿನೆಟ್ಲಿ ಹೇಳ್ತೀನಿ. ಇನ್ನೂ ಒಂದು ವಸ್ತು ತೋರಿಸ್ತೀನಿ ನಿಮಗೆ. ಆ ವಸ್ತುವನ್ನ ನೀವು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಸಕಲ ಸಂಕಷ್ಟಗಳು ದೂರ ಆಗುತ್ತೆ. ಜೀವನದಲ್ಲಿ ಸಾಲ ಅನ್ನುವ ಪದ ನಿಮ್ಮ ಡಿಕ್ಷನರಿಯಿಂದ ಕಿತ್ತಿ ಹಾಕತ್ತೆ. ಸಾಲ ಅನ್ನೋದೇ ನಿಮ್ಮ ಜೀವನದಲ್ಲಿರೋದಿಲ್ಲ. ಸಾಕಷ್ಟು ಹಣ ಕೈಯಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇರ್ತೀರಾ, ಸೋಲು ಅನ್ನೋದಿರೋದಿಲ್ಲ. ಮ ಇನ್ನು ವಿಶೇಷವಾಗಿ ನೀವು ಹಾಕಿದ ಕೈ ಹಾಕಿದ ಎಲ್ಲಾ ಕೆಲಸದಲ್ಲಿಯೂ ಕೂಡ ಜಯ ಸಿಗ್ತಾ ಇರುತ್ತೆ. ನೌಕರಿ, ವ್ಯಾಪಾರ, ವ್ಯವಹಾರ, ಸಂತಾನ ಪ್ರಾಪ್ತಿ, ಸೈಟು, ಮನೆ, ವಾಹನ, ನೀವೇನು ಕೇಳ್ತೀರಾ ಅಷ್ಟೈಶ್ವರ್ಯ ಮನೆಯಲ್ಲಿ ಧನಕನಕ ಸಂಪತ್ತು, ಲಕ್ಷ್ಮೀ ವಾಸ ಸದಾ ಸ್ಥಿರವಾಗಿರುತ್ತೆ. ಮನೆಗೆ ಯಾರ ಕೆಟ್ಟ ಕಣ ದೃಷ್ಟಿ ತಾಗೋದಿಲ್ಲ, ಮಾಟ ಮಂತ್ರ ತಂತ್ರ ಹ್ಮ್ ಹ್ಮ್ ಯಾರ ಆಟನೂ ನಡೆಯೋದಿಲ್ಲ, ಶತ್ರು ಕಾಟನೂ ನಿಮ್ಮ ಹತ್ರನೂ ಸುಳಿಯೋದಿಲ್ಲ. ಅಂತ ಪವರ್ಫುಲ್ ವಸ್ತುವೇ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ನೋಡಿ, ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ ನಿರ್ಮಾಣ ಆಗಿದ್ದು. ಮಾನವರ ಲೋಕ ಕಲ್ಯಾಣಕ್ಕಾಗಿ ಆದಿಶಂಕರಾಚಾರ್ಯರು ಇದನ್ನ ಎಂಟನೇ ಶತಮಾನದಲ್ಲಿ ಕೊಡಲ್ಪಟ್ಟಿದ್ದು. ಹಾಗಾಗಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಯಾರು ಮನೆಗೆ ತಂದು ಪೂಜೆ ಮಾಡ್ತಾರೋ ಅವರ ಬಾಳೆ ಬಂಗಾರ. ಈ ಯಂತ್ರವನ್ನ ತರಿಸೋದಕ್ಕೋಸ್ಕರ ಜೀತ್ ಮೀಡಿಯಾದಲ್ಲಿ ಲಭ್ಯ ಇದೆ. ವಾಟ್ಸಪ್ ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈ ನಂಬರ್ಗೆ ಗುರುಗಳು ಹೇಳಿದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ಮೂವತ್ತರಿಂದ ನಲವತ್ತೈದು ದಿವಸ ನಿಮ್ಮ ಹೆಸರಲ್ಲಿ ಹೋಮಕ್ಕಿಟ್ಟು ಪೂಜೆ ಮಾಡಿ ಇದನ್ನ ನಮ್ಮ ತಂಡ ನಿಮ್ಮ ಮನೆಗೆ ಕಳಿಸೋದಕ್ಕೆ ಸಹಾಯ ಸಹಕಾರ ಮಾಡುತ್ತೆ. ವೀಕ್ಷಕರೇ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ ವೀಕ್ಷಕರೇ. ನಾಗರ ಪಂಚಮಿ ನೋಡಿ, ಒಂದು ವಸ್ತುವನ್ನ ತಂದಿಟ್ಕೊಳ್ಳೋದಕ್ಕೆ ಹೇಳ್ತೀನಿ. ಸಾಧ್ಯ ಆದ್ರೆ ಇವತ್ತೇ ತಗೊಂಬನ್ನಿ, ಇಲ್ಲ ನಾಳೆನೇ ತಗೊಂಬನ್ನಿ. ನಾಗರ ಪಂಚಮಿ ಹಬ್ಬಕ್ಕಿಂತ ಮುಂಚೆ ತರಬೇಕು ಈ ವಸ್ತು, ಅಂದ್ರೇನೆ ಈ ರೆಮಿಡಿ ವರ್ಕೌಟ್ ಆಗತ್ತೆ. ಹೇಳ್ತೀನಿ ನೋಡಿ. ಮೊದಲಿಗೆ ವೀಕ್ಷಕರೇ, ಈ ನಾಗರ ಪಂಚಮಿ ಹಬ್ಬದ ಮಹತ್ವ ಮತ್ತು ಯಾಕಾಗಿ ಆಚರಣೆ ಮಾಡ್ತಾರೆ ಅನ್ನುವ ಕತೆ ಕೇಳಿದ್ರೂ ಕೂಡ ನಮಗೆ ಸಾಕಷ್ಟು ಪುಣ್ಯ ಬರುತ್ತೆ, ಮುಂದೆ ಜೀವನಕ್ಕೆ ನಿಂತಹ ವಿಘ್ನಗಳು ನಿವಾರಣೆ ಆಗತ್ತೆ ಎನ್ನುವಂತಹ ನಂಬಿಕೆ. ಹಾಗಾಗಿ ಆ ಕತೆ ಕೇಳ್ಬಿಡಿ, ಹೇಳ್ತೀನಿ. ಕತೆ ಕೇಳಿದ ನಂತರ ನಾನು ಆ ವಸ್ತು ಯಾವುದು ಹೇಳ್ತೀನಿ. ನಾಗರ ಪಂಚಮಿ ಯಾಕೆ ಆಚರಣೆಗೆ ಬಂತು, ಯಾಕಾಗಿ ಆಚರಣೆ ಮಾಡ್ತಾರೆ ಅಂತಂದ್ರೆ ನೋಡಿ, ಜನಮೇಜಯ ಜನಮೇಜಯ ತನ್ನ ಪಿತೃ ಒಂದು ಪರೀಕ್ಷಿತ ಅಂತ ಇರ್ತಾರೆ. ಜನಮೇಜಯನ ತಂದೆ ಪರೀಕ್ಷ ಪರೀಕ್ಷಿತ ಅಂತ ಹೇಳಿ. ಆತ ಮರಣ ಹೊಂದಿದ್ದಕ್ಕಾಗಿ ಕೋಪಗೊಂಡು ಒಂದು ದ್ವೇಷ ಸಾಧನೆ, ಒಂದು ಕಿಚ್ಚು ಹೊಟ್ಟೆ, ಒಂದು ಆ ಒಂದು ಸೇಡನ್ನು ತೀರಿಸ್ಕೊಳ್ಳೋದಕ್ಕಾಗಿ ಸರ್ಪಯಾಗವನ್ನ ಆರಂಭ ಮಾಡ್ತಾನೆ. ಆ ಸರ್ಪಯಾಗ ಹೆಂಗಿರುತ್ತೆ ಅಂದ್ರೆ, ಎಲ್ಲಾ ಲೋಕದಲ್ಲಿರುವಂತಹ ಸರ್ಪಗಳು ಕೂಡ ಆ ಸರ್ಪಕ್ಕೆ ಬಂದು ಬಂದು ಬಿದ್ದು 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 ಪ್ರಾಣ ಬಿಡ್ತಾ ಇರುತ್ತೆ. ಇದರಿಂದ ಎಲ್ಲಾ ಲೋಕಗಳಲ್ಲಿ ತಳಮಳ ಉಂಟಾಗುತ್ತೆ. ಆಗ ಆಸ್ತಿಕ ಮುನಿ, ಜರತ್ಕಾರು ಮುನಿ ಮತ್ತು ನಾಗಕನ್ಯೆ ಮನಸ ಅವರ ಪುತ್ರ ಯಾರು? ಆಸ್ತಿಕ ಮುನಿ. ಇವರು ಬಂದುಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ಜನಮೇಜಯನನ್ನ ಯಾರು ಸರ್ಪಯಾಗ ಮಾಡ್ತಿರ್ತಾರಲ್ಲ, ತಂದ ತನ್ನ ತಂದೆಯ ಒಂದು ಮರಣದ ವಿರುದ್ಧ ಸೇಡನ್ನ ತೀರಿಸ್ಕೊಳ್ಳೋದಕ್ಕಾಗಿ ಒಂದು ಸರ್ಪಯಾಗ ಮಾಡ್ತಾ ಇರ್ತಾನೆ ಜನಮೇಜಯ. ಆ ಸರ್ಪಯಾಗದಲ್ಲಿ ಎಲ್ಲಾ ಲೋಕದಲ್ಲಿನ ಸರ್ಪಗಳು ಬಂದು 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 ಬಿದ್ದು ಬಿದ್ದು ಸಾಯ್ತಾ ಇರುತ್ತೆ. ಆಗ ಆಸ್ತಿಕ ಮುನಿ ಬಂದ್ಬಿಟ್ಟು ಜನಮೇಜಯನನ್ನ ತಡೆದು ಬುದ್ಧಿಯನ್ನ ಹೇಳಿ, ತಕ್ಷಣ ನೀನು ಈ ಸರ್ಪಯಾಗವನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ಸರ್ಪಗಳನ್ನ ಉಳಿಸ್ತಾನೆ. ಆಗ ಆ ಒಂದು ಯಾಗ ನಿಂತ ತಕ್ಷಣ ಸರ್ಪಗಳೆಲ್ಲ ಬದುಕಿಕೊಳ್ಳುತ್ತೆ, ಪ್ರಾಣ ರಕ್ಷಣೆ ಮಾಡಿಕೊಳ್ಳುತ್ತೆ ಎಲ್ಲ ಲೋಕಗಳಲ್ಲಿಯೂ ಕೂಡ. ಅವತ್ತಿನ ತಿಥಿ ಪಂಚಮಿ ತಿಥಿ ಇತ್ತು. ಹಾಗಾಗಿ ಅವತ್ತಿನ ವಿಶೇಷಕ್ಕಾಗಿ ನಾಗಪಂಚಮಿ ಹಬ್ಬ ಆಚರಣೆಗೆ ಬಂತು. ಈ ನಾಗರ ಪಂಚಮಿ ಹಬ್ಬದ ದಿನ ಹುತ್ತಕ್ಕೆ ಹಾಲನ್ನು ಹಾಕುವಂಥದ್ದು, ಮನೆಯಲ್ಲಿ ಬೆಳ್ಳಿಯ ನಾಗಪ್ಪ ಇದ್ರೆ ಅದಕ್ಕೆ ಹಾಲನ್ನು ಹಾಕುವಂಥದ್ದು, ಮಣ್ಣಿನ ಒಂದು ನಾಗಪ್ಪನನ್ನ ಮಾಡಿ ಹಾಲನ್ನು ಹಾಕುವಂಥದ್ದು, ರಂಗೋಲಿಯಿಂದ ಅಂಗಳದಲ್ಲಿ ನಾಗ ನಾಗದೇವತೆಯ ಚಿತ್ರವನ್ನ, ಸರ್ಪದ ಒಂದು ಚಿತ್ರವನ್ನ, ಹಾವಿನ ಚಿತ್ರವನ್ನ, ನಾಗದೇವತೆಯ ಚಿತ್ರವನ್ನ ಬಿಡಿಸುವಂಥದ್ದು ಈ ರೀತಿಯಾಗಿ ಇದೆ. ನಾಗರ ದೇವತೆಗೆ ಹುಣಸೆ ಹಣ್ಣು, ಉಪ್ಪು, ಅರಳಿಟ್ಟು, ತಂಬಿಟ್ಟು, ಹಾಲು ಈ ರೀತಿಯಾಗಿ ವಿಧ ವಿಧವಾದಂತಹ ಪೂಜೆಯನ್ನ ಮಾಡ್ತಾರೆ. ನೋಡಿ, ನಾಗ ಚೌತಿಯ ದಿನ ನಾಗಪ್ಪ ಮನೆಯೊಳಗೆ ಪ್ರವೇಶ ಮಾಡುವ ರೀತಿ ರಂಗೋಲಿಯನ್ನ ಹಾಕ್ತಾರೆ. ಪಂಚಮಿ ದಿನ ಹೊರಗಡೆ ಹೋಗುವ ರೀತಿ ರಂಗೋಲಿಯನ್ನ ಹಾಕ್ತಾರೆ. ತುಂಬಾ ಅಂದ್ರೆ ತುಂಬಾ ಸಂಪ್ರದಾಯ ಒಂದೊಂದು ರೀಜನ್ ಕ್ಷೇತ್ರಗಳಿಗೆ ವಿಧ ವಿಧವಾದಂತಹ, ಉತ್ತರ ಕರ್ನಾಟಕ ಕಡೆ ಬೇರೆ, ಮೈಸೂರು ಸೀಮೆ ಬೇರೆ, ಹೀಗೆ ಕರ್ನಾಟಕದಾದ್ಯಂತ ವಿಧ ವಿಧವಾದ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಾಗರ ಪಂಚಮಿ ಹಬ್ಬವನ್ನ ಅವರವರ ಮನೆತನ ಮತ್ತು ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ಆಚರಣೆಯನ್ನ ಮಾಡ್ಕೋತಾರೆ. ಇಲ್ಲಿ ನೋಡಿ, ಒಂದೆರಡು ರಹಸ್ಯ ಹೇಳಿ ಆ ವಸ್ತು ಯಾವುದು ಅಂತ ಹೇಳ್ತೀನಿ ವೀಕ್ಷಕರೇ.
ನಾಗದೇವತೆಯ ಆರಾಧನೆಯಿಂದ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತೆ. ವಿಶೇಷವಾಗಿ ಯಾರು ಸಂತಾನ ಪ್ರಾಪ್ತಿಗೋಸ್ಕರ ಹಂಬಲಿಸ್ತಾ ಇದ್ದೀರಿ, ನಾನು ಈ ಒಂದು ಇವತ್ತು ನಾಳೆ ನಾಡಿದ್ದು ನಾಗರ ಪಂಚಮಿ ಹಬ್ಬ ನಾಳೆ ಇದೆ ಅನ್ನುವ ಮಟ್ಟಿಗೂ ಕೂಡ ನಾನು ಹಿಂದಿನ ದಿವಸದವರೆಗೂ ಕೂಡ ನಾಗರ ಪಂಚಮಿಯ ವಿಶೇಷ ರೆಮಿಡಿಗಳನ್ನ ಹೇಳ್ತಾನೆ ಇರ್ತೀನಿ. ಸಾಲ ತೀರೋದಕ್ಕೆ, ಶತ್ರುನಾಶಕ್ಕೆ, ಸಂತಾನ ಪ್ರಾಪ್ತಿಗೆ, ಮನ ಮಕ್ಕಳ ಮಾತು ಕೇಳೋದಕ್ಕೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗೋದಕ್ಕೆ, ಸೈಟ್ ಕೊಳ್ಳೋದಕ್ಕೆ, ವಾಹನ ಕೊಳ್ಳೋದಕ್ಕೆ ಎಲ್ಲಾ ರೀತಿಯಾಗಿ ರೆಮಿಡಿ ಹೇಳ್ತೀನಿ. ವಿಶೇಷವಾಗಿ ಸಂತಾನ ಭಾಗ್ಯ, ಕುಟುಂಬದ ರಕ್ಷಣೆ, ಸರ್ಪದೇವತೆ ನಾಗದೇವತೆಯ ಆರಾಧನೆ ಮಾಡೋದ್ರಿಂದ ನಿಮ್ಮ ಕುಟುಂಬದ ರಕ್ಷಣೆ ಆಗತ್ತೆ. ಕೆಟ್ಟ ಕಣದೃಷ್ಟಿ ಬೀಳೋದಿಲ್ಲ, ಬೇರೆಯವರ ಕೆಟ್ಟ ಕಣದೃಷ್ಟಿ ನಿಮ್ಮ ಕುಟುಂಬದ ಮೇಲೆ ಬೀಳೋದಿಲ್ಲ, ಮಾಟ ಮಂತ್ರ ತಂತ್ರ ಶಕ್ತಿ ನಿಮ್ಮ ಮೇಲೆ ಆಗೋದಿಲ್ಲ. ಕೃಷಿ, ವ್ಯಾಪಾರ, ವ್ಯವಹಾರ, ನೌಕರಿ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಅಷ್ಟನಾಗ ಹೆಸರನ್ನ ಸ್ಮರಣೆ ಮಾಡ್ಕೊಳ್ಳೇಬೇಕು, ಅವುಗಳ ಹೆಸರು ನಿಮಗೆ ಗೊತ್ತಿರಲೇಬೇಕು. ಅನಂತ, ವಾಸುಕಿ, ತಕ್ಷಕ, ಶಂಖಪಾಲ, ಪದ್ಮ, ಮಹಾಪದ್ಮ, ಕಂಬಲ, ಶೇಷನಾಗ, ಈ ರೀತಿಯಾದಂತಹ ಅಷ್ಟನಾಗ. ನೋಡಿ, ಇದರಲ್ಲಿ ಒಂದು ಕಥೆಯನ್ನ ಹೇಳ್ತೀನಿ, ಅದರ ಕತ್ ಆ ಒಂದು ಹಿನ್ನೆಲೆಯನ್ನ ಕೇಳಿದ್ರೆ ನಿಮ್ಗೆ ಮೈ ಜುಮ್ಮೆನ್ನುತ್ತೆ. ಇದರ ಬಗ್ಗೆ ನಾನು ಪಾಡ್ಕಾಸ್ಟ್ ಕೂಡ ಮುಂದೆ ಮಾಡ್ತಾ ಹೋಗ್ತೀನಿ. ಇದರ ಈ ಕಥೆಯನ್ನು ಕೇಳಿದ್ರೆ ಎಷ್ಟೋ ಪಾಪಕರ್ಮಗಳು ನಶಿಸಿ ಹೋಗುತ್ತೆ, ಎಲ್ಲಾ ಕೆಲಸಗಳು ಸರಾಗಿ ಆಗಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಆದಿಶೇಷನ ಬಗ್ಗೆ ಇವತ್ತು ಮಾಹಿತಿ ಕೊಡ್ತೀನಿ ವೀಕ್ಷಕರೇ ಇವತ್ತಿನ ಸಂಚಿಕೆಯಲ್ಲಿ. ಶೇಷನಾಗನು ಎಲ್ಲ ನಾಗಗಳಿಗೆ ಪ್ರಧಾನ ಅಂತ ಹೇಳ್ತಾರೆ. ಯಾರು? ಆದಿಶೇಷ. ವಿಷ್ಣುವಿನ ಕೆಳಗೆ ಮಲಗಿದಂತಹ ಆದಿಶೇಷ, ವಿಷ್ಣುವಿಗೆ ವಿಶೇಷವಾದಂತಹ ವಿಶ್ರಾಂತಿ ತೆಗೆದುಕೊಳ್ಳುವಂತಹ ಯೋಗ ನಿದ್ರೆಯ ಸಂದರ್ಭದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುವಾಗ ಆದಿಶೇಷ ತನ್ನ ಸಹಸ್ರ ಫಣಿಗಳಿಂದ, ಅಂದ್ರೆ ಹೆಡೆಗಳಿಂದ ವಿಶ್ರಮಿಸಲು ಆಸನ ಆಸನವಾಗಿ ಇರ್ತಾನಂತೆ. ಕ್ಷೀರಸಾಗರ ಮಧ್ಯೆ ಶಯನ ಅಂತ ಕೊಂಡಾಡಿದ್ದಾರೆ ಆದಿಶೇಷನನ್ನ. ಆದಿಶೇಷ ನೋಡಿ, ಧರ್ಮ, ಶಕ್ತಿ, ಶಾಂತಿ, ಸಹನೆ, ಜ್ಞಾನಕ್ಕೆ ಪ್ರತೀಕ ಅಂತ ಹೇಳ್ತಾರೆ. ಕೆಲವು ಪೌರಾಣಿಕ ಕಥೆಗಳಲ್ಲಿ ಶೇಷನಾಗ ಭೂಮಿಯನ್ನ ಭೂಮಿಯನ್ನ ಎತ್ತಿ ಹಿಡಿದಿದ್ದಾನೆ ಅಂತ ಹೇಳ್ತಾರೆ. ಇವತ್ತು ಭೂಮಿ ನಿಂತ್ಕೊಂಡಿದೆ ಅಂದ್ರೆ ಅದರ ಕೆಳಗಡೆ ಆದಿಶೇಷ ಇದ್ದಾನೆ, ಆದಿಶೇಷ ಭೂಮಿಯನ್ನ ಎತ್ತಿ ಹಿಡಿದಿದ್ದಾನೆ ಅನ್ನುವಂತಹ ಒಂದು ಪ್ರತೀತಿ. ಇನ್ನೂ ಒಂದು ರಹಸ್ಯ ಏನಪ್ಪಾ ಅಂತಂದ್ರೆ, ಆದಿಶೇಷ ಪೌರಾಣಿಕ ದೃಷ್ಟಿಯಿಂದ ಭೂಮಿಯಲ್ಲಿ ಮತ್ತೆ ಮತ್ತೆ ಹುಟ್ಟಿ ಬರ್ತಾನಂತೆ. ಲಕ್ಷ್ಮಣನಾಗಿ ರಾಮಾಯಣದ ಸಂದರ್ಭದಲ್ಲಿ ಹುಟ್ಟಿ ಬಂದಿದ್ದ, ರಾಮನ ಸಹೋದರನಾಗಿ. ನೋಡಿ, ಮೈ ಜುಮ್ಮನ್ನಂತೆ ಕೇಳಿದ್ರೆ, ರಾಮ ನೋಡಿ ವಿಷ್ಣುವಿನ ಅವತಾರ, ತನ್ನ ಸಹೋದರನಾಗಿ ಆತನಿಗೆ ಒಂದು ಜನ್ಮ ಒಂದು ಕರುಣಿಸಿ ತನ್ನ ಜೊತೆಗೆ ಇಟ್ಕೊಂಡಿದ್ದು ನೋಡಿ ಹೇಗಿದೆ. ಶ್ರೀಮನ್ ನಾರಾಯಣ ವಿಶ್ರಾಂತಿ ಪಡೆಯುವಾಗ ಕೆಳಗೆ ಆದಿಶೇಷ, ಇಲ್ಲಿ ಭೂಲೋಕದಲ್ಲಿ ರಾಮಾಯಣದಲ್ಲಿ ಶ್ರೀಮನ್ ನಾರಾಯಣ ರಾಮನಾಗಿ ಜನ್ಮ ತಾಳಿದಾಗ ಲಕ್ಷ್ಮಣನಾಗಿ ಒಂದು ಕೃಪೆಯನ್ನ ಕೊಟ್ಟಿದ್ದು ಅವತಾರಕ್ಕೆ ಮಹಾವಿಷ್ಣು. ಇನ್ನ ಮಹಾಭಾರತದಲ್ಲಿ ಭೀಮಸೇನನಾಗಿ ಆತನಿಗೆ ಕರುಣಿಸಿದ್ದು ಶ್ರೀ ವಿಷ್ಣು ಅವತಾರನಾಗಿ ಕರುಣಿಸಿದ್ದು ಯಾರು? ಭೀಮಸೇನ ಯಾರು? ಆದಿಶೇಷ. ಆದಿಶೇಷ ಯಾರು? ಶ್ರೀಮನ್ನಾರಾಯಣನಿಗೆ ಒಂದು ಕೆಳಗಡೆ ಒಂದು ಆಸ ಒಂದು ಆಸನನಾಗಿ ಶಯನನಾಗಿ ನಿಂತ್ಕೊಂಡಿದ್ದು. ಈ ರೀತಿಯಾದಂತಹ ನೀವೇನು ಪೂಜೆ ಮಾಡ್ತೀರಿ ನಾಗರ ಪಂಚಮಿಯ ದಿನ, ಈ ಎಲ್ಲ ನಾನೇನೆ ಅಷ್ಟ ನಾಗ ಹೆಸರು ಹೇಳದೆ ಎಲ್ಲರಿಗೂ ತಲುಪುತ್ತೆ. ಹಾಗಾಗಿ ವೀಕ್ಷಕರೇ, ಈ ಒಂದು ವಸ್ತುವಿನ ಹೆಸರನ್ನ ಹೇಳ್ತೀನಿ ನಿಮಗೆ. ಯಾವ ವಸ್ತುವನ್ನ ತಂದಿಟ್ಕೋಬೇಕು ನಾಗರ ಪಂಚಮಿಗಿಂತ ಮುಂಚೆ ಅಂತಂದ್ರೆ, ನಾನೀಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಅರಿಶಿಣ ಬೇರು, ಅರಿಶಿಣ ಕೊಂಬು ಅಂತ ಹೇಳ್ತೀವಿ. ಈ ಅರಿಶಿಣ ಬೇರು ಮತ್ತು ಅರಿಶಿಣ ಕೊಂಬನ್ನ ದಯಮಾಡಿ ನಿಮಗೆ ಎಷ್ಟಾಗುತ್ತೆ ಅಷ್ಟು, ಒಂದು ನೂರು ಗ್ರಾಮು, ನೂರ ಐವತ್ತು ಗ್ರಾಮು, ಇನ್ನೂರು ಗ್ರಾಮು ಅಥವಾ ಕಾಲು ಕೆ ಜಿ ಎಷ್ಟಾಗುತ್ತೆ, ಟೂ ಫಿಫ್ಟಿ ಗ್ರಾಮ್ವರೆಗೂ ತಂದಿಟ್ಕೊಳ್ಳಿ. ಇದನ್ನ ತಂದಿಟ್ಕೊಳ್ಳಿ. ನಾನು ನಿಮಗೆ ನಾಳಿನ ಸಂಚಿಕೆಯಲ್ಲಿ ಈ ಅರಿಶಿಣ ಬೇರನ್ನು ಇಟ್ಕೊಂಡು ಅದನ್ನ ಮುಂದಿನ ವರದ ಮುಂದುವರೆದ ಭಾಗದಲ್ಲಿ ಏನು ಮಾಡ್ಕೋಬೇಕು ಅಂತ ಹೇಳ್ತೀನಿ. ನಾನು ನಿಮಗೆ ಈಗಲೇ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಈ ಅರಿಶಿಣ ಕೊಂಬಿನಿಂದ ನಾಗರ ಪಂಚಮಿಯ ದಿನ ಒಂದು ರೆಮಿಡಿ ಮಾಡಕ್ ಹೇಳ್ತೀನಿ. ಆ ರೆಮಿಡಿಯನ್ನ ಮಾಡ್ಕೊಳ್ಳಿ. ಒಂದು ವರ್ಷ ಬರೋಷ್ಟರಲ್ಲಿ ನನಗೆ ಖಂಡಿತ ನೀವು ದೂರವಾಣಿ ಕರೆ ಮಾಡಿ ಹೇಳ್ತೀರಾ, ಮೆಸೇಜ್ ಮಾಡಿ ಹೇಳ್ತೀರಾ, ಫೋನ್ ಮಾಡಿ ಹೇಳ್ತೀರಾ, ಗುರುಗಳೇ ನಾಗರ ಪಂಚಮಿಯ ದಿನ ನೀವು ನಾಗರ ಒಂದು ಅರಿಶಿಣ ಕೊಂಬು ಅಥವಾ ಅರಿಶಿಣ ಬೇರಿನಿಂದ ಒಂದು ರೆಮಿಡಿ ಮಾಡಕ್ ಹೇಳಿದ್ರಿ, ನನ್ನ ಕೆಲಸ ಆಯಿತು, ಸುಮಾರು ವರ್ಷಗಳಿಂದ ಅದು ಪೆಂಡಿಂಗ್ ಇತ್ತು, ಅದು ಆಯಿತು ಗುರುಗಳೇ, ನಂದು ಸಕ್ಸಸ್ ಆಯ್ತು ಅಂತ ಹೇಳಲೇಬೇಕು. ಅಂತಹ ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಈಗಲೇ ನೋಡಿ ನನಗೆ ರೋಮಾಂಚನ ಆಗ್ತಾ ಇದೆ, ಮೈ ಜುಮ್ಮೆ ಅಂತ ಇದೆ. ಯಾಕೆಂದ್ರೆ ಇದು ಅಂತಹ ರಾಮಬಾಣದಂತ ಉಪಾಯ. ಇದನ್ನ ಯಾರೂ ನಿಮಗೆ ಹೇಳಿಕೊಟ್ಟಿರ್ಲಿಕ್ಕಿಲ್ಲ. ಇತಿಹಾಸದಲ್ಲಿ, ಯೂಟ್ಯೂಬ್ ಇತಿಹಾಸದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಈ ರೆಮಿಡಿಯನ್ನ ರಿವೀಲ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಐದು ವರ್ಷಗಳಿಂದ ಈ ರೆಮಿಡಿ ಮಾಡಿಸ್ತಾ ಇದ್ದೀನಿ ಕೆಲ ಕ್ಲೈಂಟ್ಸ್ ಹತ್ತಿರ. ಅದು ಸಕ್ಸಸ್ ಆದ ಮೇಲೆ ನಾನು ಮೊಟ್ಟ ಮೊದಲನೇ ಬಾರಿಗೆ ನಾಳೆ ಯೂಟ್ಯೂಬ್ ಅಲ್ಲಿ ತರ್ತಾ ಇದ್ದೀನಿ, ಕಾಯ್ತಾ ಇರಿ. ಆದ್ರೆ ಇದನ್ನ ತಂದು ಇಟ್ಕೊಳಕ್ ಮರಿಬೇಡಿ. ಯಾಕೆಂದ್ರೆ ಮನೆಯಲ್ಲಿರುವಂತಹ ಅರಿಶಿಣ ಕೊಂಬು ಇದಕ್ಕೆ ವರ್ಕ್ ಆಗೋದಿಲ್ಲ. ಹೊಸದಾಗಿ ಅಂಗಡಿಯಿಂದ ತಂದಂತದ್ದು ಕೇವಲ ನಾಗರ ಪಂಚಮಿ ಇನ್ನೇನು ಎರಡು ಮೂರು ದಿವಸ ಇದೆ ಅನ್ನೋಷ್ಟೊತ್ತಿಗೆ ಇದನ್ನು ತರಬೇಕು. ಜಾಸ್ತಿ ವಾರಗಟ್ಟಲೆ ಇಟ್ಕೋಬಾರ್ದು, ಅದು ವರ್ಕ್ ಆಗಲ್ಲ. ಹಾಗಾಗಿ ಇದನ್ನ ಇವತ್ತಾದ್ರೂ ತಗೊಂಬನ್ನಿ, ನಾಳೆ ಆದ್ರೂ ತಗೊಂಬನ್ನಿ, ನಾಡಿದ್ದಾದ್ರೂ ತಗೊಂಬನ್ನಿ. ರೆಮಿಡಿ ಹೇಳ್ತೀನಿ, ನಿಮಗೆ ಜಯವನ್ನ ಖಂಡಿತ ಕರುಣಿಸುವಂತಹ ಅದ್ಭುತ ವಿಶೇಷ ರಹಸ್ಯವನ್ನ ತಗೊಂಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಕಾಯ್ತಾ ಇರಿ ವೀಕ್ಷಕರೇ.
ನೋಡಿ, ನಮಗೆ ಹೇಗೆ ಈ ನಾಗರ ಪಂಚಮಿಗೆ ಈ ಅರಿಶಿಣ ಬೇರು ಅರಿಶಿಣ ಕೊಂಬು ಜಯ ಕೊಡುತ್ತೋ ಅದೇ ರೀತಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಸದಾ ನಿಮ್ಮ ಜೊತೆಗಿದ್ದುಕೊಂಡು ಕಾಲ ಕಾಲಕ್ಕೂ ಕೂಡ ನಿಮ್ಮನ್ನ ಸರ್ಪದೋಷದಿಂದ ಮುಕ್ತಿಗೊಳಿಸಿ, ಸಾಲದಿಂದ ಮುಕ್ತಿಗೊಳಿಸಿ, ಎಲ್ಲ ಸೋಲಿನಿಂದ ಮುಕ್ತಿಗೊಳಿಸಿ ಜಯವನ್ನ ವಿಜಯವನ್ನ ಕೊಡುವಂತಹ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಒಂದು ತರಿಸಿ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ ವೀಕ್ಷಕರೇ. ನಾನೇ ನನ್ನ ಕೈಯಾರೆ ಖುದ್ದಾಗಿ ಸುಮಾರು ಜನ ಅರ್ಚಕರ ತಂಡದ ಜೊತೆಗೆ ಕೂತು ಹೋಮ ಮಾಡಿ ಹತ್ತು ಲಕ್ಷ ಮಂತ್ರ ಸಿದ್ಧಿ ಜಪ ಮಾಡಿ ಇದನ್ನ ಕಳಿಸ್ತೀವಿ. ನಿಮ್ಮ ಹೆಸರಿನಲ್ಲಿಟ್ಟು ಮೂವತ್ತರಿಂದ ನಲವತ್ತೈದು ದಿವಸ ಆದ್ಮೇಲೆ ಮನೆಗೆ ತರ ತಲುಪಿಸ್ತೀವಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಒಂದು ಮನೆಗೆ ಬಂದ್ರೆ ಸಾಕು. ಈಗ ಆಲ್ರೆಡಿ ಸಾವಿರಾರು ಸಂಖ್ಯೆಯಲ್ಲಿ ವೀಕ್ಷಕರು ತರಿಸ್ಕೊಂಡು ಮೆಸೇಜ್ ಮಾಡ್ತಾ ಇದ್ದಾರೆ, ಗುರುಗಳೇ ಇದು ನಮ್ಮ ಮನೆಗೆ ಬಂತು, ಒಳ್ಳೇದಾಗ್ತಾ ಇದೆ, ಮದುವೆ ಸೆಟ್ ಆಗ್ತಾ ಇದೆ, ನಾವು ಸೈಟ್ ಕೊಂಡ್ ಬುಕ್ ಮಾಡ್ಕೊಂಡ್ವಿ, ಮನೆ ಬುಕ್ ಮಾಡ್ಕೊಂಡ್ವಿ, ನಾವು ಟೂ ವೀಲರ್ ಅನ್ಕೊಂಡಿದ್ವಿ, ಕಾರ್ ಬುಕ್ ಮಾಡಿದ್ವಿ, ಹೀಗೆ ಡಬಲ್ ಡಬಲ್ ಪ್ರಗತಿ ಅಭಿವೃದ್ಧಿ ಕಾಣ್ತಾ ಇದ್ದಾರೆ. ನೀವು ಮನೆಗೆ ತರಿಸ್ಕೋಬೇಕು ಅಂತಂದ್ರೆ ಈಗ ಒಂದು ಅಧಿಕೃತ ನಂಬರ್ ಅನ್ನ ತೋರಿಸ್ತಾ ಇದ್ದೀನಿ. ಈ ವಾಟ್ಸಪ್ ನಂಬರ್ಗೆ ಮಾತ್ರ ಶ್ರೀಚಕ್ರ ಯಂತ್ರ ತರಿಸಿ ಬುಕ್ ಮಾಡ್ಕೊಳ್ಳಿ. ಬೇರೆ ನಂಬರ್ಗೆ ತರಿಸಿ ನೀವೇನಾದ್ರೂ ತೊಂದರೆಗೆ ಒಳಗಾದಲ್ಲಿ ಅದಕ್ಕೆ ನಾನಾಗ್ಲಿ ಜೀತ್ ಮೀಡಿಯಾ ಜವಾಬ್ದಾರ ಆಗೋದಿಲ್ಲ. ಇದು ಅಧಿಕೃತ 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 ನಂಬರ್, ಇದಕ್ಕೆ ಮಾತ್ರ ಮೆಸೇಜ್ ಮಾಡಿ ಶ್ರೀಚಕ್ರ ಬೇಕು ಅಂತ ಹೇಳಿ ನಮ್ಮ ತಂಡ ನಿಮಗೆ ಸಹಾಯ ಸಹಕಾರ ಕೊಡುತ್ತೆ ಮನೆಗೆ ಕಳಿಸ್ಕೊಡೋದಕ್ಕೆ. ಮತ್ತೆ ನಾಳೆ ಸಂಜೆ ವೀಕ್ಷಕರೇ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ನಾಗರ ಪಂಚಮಿಗೆ ಅರಿಶಿಣ ಕೊಂಬಿನ ವಿಶೇಷ ರೆಮಿಡಿ ತಗೊಂಡ್ಬರ್ತೀನಿ, ಕಾಯ್ತಾ ಇರಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋವನ್ನ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ನಾಗರ ಪಂಚಮಿಗೆ ವಿಶೇಷ ಮಾಹಿತಿಗಳನ್ನ ಹೇಳಿದ್ದೀನಿ, ಎಲ್ರೂ ತಿಳ್ಕೊಳ್ಳಿ. ಭಗವಂತ ಆದಿಶೇಷನ ಒಂದು ನಾಗದೇವತೆ ಆಶೀರ್ವಾದ, ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದ ಎಲ್ರ ಮೇಲೂ ಆಗ್ಲಿ, ಎಲ್ರಿಗೂ ಒಳಿತಾಗ್ಲಿ ವೀಕ್ಷಕರೇ. ನಮಸ್ಕಾರ.